ಇವತ್ತಿನ ವಿಷಯವನ್ನು ಒಂದು ಉದಾಹರಣೆಯ ಮೂಲಕ ತಮಗೆಲ್ಲ ತಿಳಿಸ್ಕೊಡ್ತೀನಿ. ಪ್ರಾಚೀನ ಋಷಿ ಮುನಿಗಳು ಪ್ರತಿಯೊಬ್ಬ ಮನುಷ್ಯ ಸಮಾಧಾನ, ಶಾಂತಿ, ಸುಖ, ನೆಮ್ಮದಿಯಿಂದ ಇರಬೇಕು ಅಂತಂದರೆ ಅವನ ಮನಸ್ಥಿತಿ ಯಾವ ರೀತಿ ಆಗಿರಬೇಕು, ಅವನ ಜೀವನ ಶೈಲಿ ಯಾವ ರೀತಿ ಆಗಿರಬೇಕು ಅನ್ನೋದನ್ನು ಅವರು ಬಹಳ ಸುಂದರವಾಗಿ ಮನುಷ್ಯ ಕುಲಕ್ಕೆ ಕಲಿಸ್ಕೊಟ್ರು. ಅದು ಪ್ರಕೃತಿ ನಿಯಮಗಳ ಅನುಸಾರವಾಗಿತ್ತು. ಈಗ ನಮಗೆ ಒಂದು ಮಸಾಲೆ ಅನ್ನ ತಯಾರಾಗಬೇಕಾಗಿದೆ. ಉದಾಹರಣೆಗೆ ಇದು ಮಸಾಲೆ ಅನ್ನ. ಇದು ತಯಾರಾಗಬೇಕು ಅಂತಂದರೆ ಅಂದರೆ ಉದಾಹರಣೆಗೆ ಇದು ಆರೋಗ್ಯಯುತವಾದ ಸಮಾಜ ಅಂತ ತಿಳ್ಕೊಳ್ಳೋಣ. ಈಗ ಆರೋಗ್ಯಯುತವಾದ ಸಮಾಜ ನಿರ್ಮಾಣ ಆಗಬೇಕು ಅಂತಂದರೆ ಏನೆಲ್ಲ ಅಗತ್ಯ ಇರುತ್ತೆ? ಈಗ ಉದಾಹರಣೆಗೆ ಈ ಅನ್ನ ತಯಾರಾಗಬೇಕು ಅಂದರೆ ಅಕ್ಕಿ, ನೀರು, ಎಣ್ಣೆ, ಕಾಯಿಪಲ್ಯ ಅಥವಾ ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಇದೆ, ಆಮೇಲೆ ಉಪ್ಪು, ಖಾರ, ಅರಿಶಿನ, ಆಮೇಲೆ ಅಗ್ನಿ ಮುಖ್ಯವಾಗಿ ಇದೆಲ್ಲ ಬೇಕಾಗುತ್ತೆ. ಇದೆಲ್ಲ ಸಮಾನವಾಗಿ ಯಾವ ಪ್ರಮಾಣದಲ್ಲಿ ಇರಬೇಕು ಅದೇ ಪ್ರಮಾಣದಲ್ಲಿ ಇದ್ದರೆ ಈಗ ಒಂದು ಅನ್ನ ತಯಾರು ಮಾಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಅದೇ ರೀತಿ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯ ಅವನ ಮನಸ್ಥಿತಿ ಮುಖ್ಯ ಆಗಿರುತ್ತೆ. ಹಾಗಾದರೆ ಈಗ ಪ್ರತಿಯೊಬ್ಬ ಮನುಷ್ಯನ ಮನಸ್ಥಿತಿ ಧನಾತ್ಮಕವಾಗಿರಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಅವರು ವಿಚಾರ ಮಾಡಿದರು. ಅವರು ಕಂಡುಕೊಂಡಂಥ ಸತ್ಯ ಪ್ರಕೃತಿ ನಿಯಮಗಳ ಅನುಸಾರವಾಗಿತ್ತು. ಈಗ ಅವರು ಕಂಡುಕೊಂಡಂಥ ಸತ್ಯವನ್ನು ಅದು ಯಾವ ರೀತಿ ಇತ್ತು ಅದೇ ರೀತಿ ಅವರು ಹೇಳಲಿಕ್ಕೆ ಹೋದರೆ ಎಲ್ಲರಿಗೂ ಅದು ತಿಳಿಲಿಲ್ಲ. ಅದು ಬಹಳ ವಿಶಾಲವಾಗಿತ್ತು, ಅಗಾಧವಾಗಿತ್ತು. ಅದಕ್ಕೆ ಅವರು ಬೇರೆ ಬೇರೆ ವಿಧಾನಗಳಿಂದ ಕಲಿಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಅದೇ ಆಗಿತ್ತು ಯೋಗ ಮಾರ್ಗ, ಧ್ಯಾನ ಮಾರ್ಗ, ಭಕ್ತಿ ಮಾರ್ಗ. ಹೀಗೆ ಬೇರೆ ಬೇರೆ ಮಾರ್ಗಗಳ ಮೂಲಕ ಅವರು ಮನುಷ್ಯ ಕುಲಕ್ಕೆ ತಿಳಿಲಿ ತಿಳಿಸಿ ಕೊಡಲಿಕ್ಕೆ ಪ್ರಯತ್ನ ಪಟ್ಟರು. ಈಗ ಪ್ರತಿಯೊಬ್ಬ ಮನುಷ್ಯನ ಮನಸ್ಥಿತಿ ಧನಾತ್ಮಕವಾಗಿರಬೇಕು ಒಟ್ಟಾರೆ. ಆ ರೀತಿ ಧನಾತ್ಮಕವಾದ ಮನಸ್ಥಿತಿ ಆರೋಗ್ಯವಾದ ಸಮಾಜ ನಿರ್ಮಾಣಕ್ಕೆ ಕಾರ ಕಾರಣವಾಗುತ್ತೆ ಅನ್ನೋ ಸತ್ಯನ ಅವರು ತಿಳ್ಕೊಂಡಿದ್ರು. ಅದೇ ಪ್ರಾಚೀನ ವಿಜ್ಞಾನವಾಗಿತ್ತು, ಅದೇ ಪ್ರಕೃತಿ ನಿಯಮಗ ನಿಯಮ ಕೂಡ ಅದೇ ಆಗಿತ್ತು. ಹಾಗಾದರೆ ಇನ್ನೇನು ಮಾಡೋದು? ಎಲ್ಲರಿಗೂ ಅದು ತಿಳಿಬೇಕಾಗಿತ್ತು, ಅದು ಅವಶ್ಯವಾಗಿತ್ತು. ಅದಕ್ಕೆ ಬೇರೆ ಬೇರೆ ಈಗ ಹಬ್ಬ ಅಥವಾ ಆಚರಣೆಗಳು ಈ ಮೂಲಕ ಅವರು ದಿನನಿತ್ಯ ಜೀವನದಲ್ಲಿನೇ ಯಾವ ರೀತಿ ಮನುಷ್ಯ ಈ ನಿಯಮಗಳನ್ನು ಅಳವಡಿಸ್ಕೊತ ಬಂದರೆ ಅವನು ಆರೋಗ್ಯವಾಗಿರ್ತಾನ ಅನ್ನೋದನ್ನು ಅವರು ಕಂಡುಕೊಂಡ್ರು. ಹಾಗಾಗಿ ಈ ಪೂಜಾ ನೀತಿ ನಿಯಮಗಳನ್ನು ಅಥವಾ ಹಬ್ಬ ಆಚರಣೆಗಳನ್ನು ತಂದರು. ಅದು ಭಕ್ತಿ ಮಾರ್ಗವಾಗಿತ್ತು. ಯಾರ ಮನಸ್ಥಿತಿ ಅಥವಾ ತಿಳ್ಕೊಳ್ಳೋ ಮಟ್ಟ ಉಚ್ಚವಾಗಿರುತ್ತೆ ಅವ್ರಿಗೆ ಮತ್ತೆ ಬೇರೆ ಬೇರೆ ವಿಧಾನಗಳಿಂದ ಹೇಳ್ತಾ ಬಂದರು. ಈ ರೀತಿ ಆಗಿನ ಒಂದು ವಿಜ್ಞಾನಿಗಳ ಅಥವಾ ಸಾಧು ಸಂತರ ಒಟ್ಟಾರೆ ಉದ್ದೇಶ ಆರೋಗ್ಯಯುತವಾದ ಸಮಾಜವಾಗಿತ್ತು.
ಹಾಗಾದರೆ ಸ್ನೇಹಿತರೆ, ಈಗ ನಾವೆಲ್ಲ ಆರೋಗ್ಯವಾಗಿರಬೇಕು, ಮನಸ್ಥಿತಿ ಶಾಂತವಾಗಿರಬೇಕು, ಸಮಾಜದಲ್ಲಿ ಕೂಡ ಒಂದು ಆರೋಗ್ಯಯುತವಾದ ಸಮಾಜ ನಿರ್ಮಾಣ ಆಗಬೇಕು ಅಂತಂದರೆ ಪ್ರಾಚೀನ ಋಷಿ ಮುನಿಗಳು ಹೇಳಿಕೊಟ್ಟ ಒಂದು ನೀತಿ ನಿಯಮಗಳನ್ನು ಅಥವಾ ವಿಜ್ಞಾನವನ್ನು ಅರ್ಥ ಮಾಡಿಕೊಂಡು ಪ್ರಕೃತಿ ನಿಯಮಗಳ ಅನುಸಾರವಾಗಿ ನಾವೆಲ್ಲ ಬದುಕನ್ನು ಲೀಡ್ ಮಾಡ್ತಾ ಹೋದರೆ, ಬದುಕ್ತಾ ಹೋದರೆ ಮತ್ತಷ್ಟು ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಇದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಳೋಣ, ನಮ್ಮ ದಿನ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗೋಣ. ಧನ್ಯವಾದ.